Bigg Boss ಮನೆಗೆ ಹನುಮಂತನ ನಂತರ ಇದೀಗ ಇಬ್ಬರು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ ವೀಕ್ಷಕರೇ. ಸೊ ಬಿಗ್ ಬಾಸ್ ಮನೆಯಲ್ಲಿ ಬಹಳ ಒಂದು ಸೆನ್ಸೇಷನ್ ಕ್ರಿಯೇಟ್ ಆಗುತ್ತೆ ಅಂದ್ಕೊಂತೀನಿ. ಸೊ ಕೊನೆಯ ಕೊನೆಯ ಹಂತದಲ್ಲೇ ಬರ್ಬೇಕಾದ್ರೆ ಈಗ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಡ್ತಿರುವಂತಹ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಯಾರು ನೋಡ್ಕೊಂಡ್ ಬರೋಣ ಬನ್ನಿ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಬಿಗ್ ರಿಯಾಲಿಟಿ ಶೋ ಸೀಸನ್ 11, ಈ ಒಂದು ರಿಯಾಲಿಟಿ ಶೋಗೆ ಹನುಮಂತು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಮೊದಲಿಗೆ ಕೊಡ್ತಾರೆ. ಸೊ ಇದಾದ ಬಳಿಕ ಇವತ್ತು ಇಬ್ಬರು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಡಲಿದ್ದಾರೆ ವೀಕ್ಷಕರೇ. ವೀಕೆಂಡ್ ವಿತ್ ಒಂದು ಕ್ಲಾಸ್ನಲ್ಲಿ ಸುದೀಪ್ ಅವರು ಬಹಳ ಸಖತ್ತಾಗಿ ಬೈದಿದ್ದಾರೆ ಚೈತ್ರಾ ಕುಂದಾಪುರ ಅವರಿಗೆ. ಹಾಗೆ ಇವತ್ತು ಬಹಳ ಸೆನ್ಸೇಷನ್ ಕ್ರಿಯೇಟ್ ಆಗ್ತಾ ಇದೆ. ಯಾಕೆಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಿದ್ದಂತಹ ಸ್ಪರ್ಧಿ ಒಂದು ಖಡಕ್ ಮಾತನ್ನ ಹೇಳ್ತಾರೆ. ಸೊ ಈ ಒಂದು ಮಾತು ಪ್ರೋಮೋದಲ್ಲಿ ಮಾತ್ರ ಕಾಣಿಸಿರೋದು. ಸೊ ಪ್ರೋಮೋ ನೋಡಿದವರಿಗೆ ಗೊತ್ತಾಗಿರುತ್ತೆ ವೀಕ್ಷಕರೇ. ಇನ್ನು ವಿಚಾರಗಳು ಇನ್ನೂ ಗೊತ್ತಿಲ್ಲ. ಸೊ ಇವತ್ತು ಗೊತ್ತಾಗುತ್ತೆ. ಸೊ ಮೊದಲಿಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂತ ಹನುಮಂತನನ್ನ ನೋಡಿ ಅನೇಕರು ಖುಷಿ ಪಟ್ಟಿದ್ರು. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೆಗೆ ಬಹಳ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರುವಂತಹ ರಂಜಿತ್ ಆಗಿರ್ಬೋದು, ಹಾಗೆ ಜಗದೀಶ್ ಆಗಿರ್ಬೋದು, ಇಬ್ಬರು ಕೂಡ ಹೊಡೆದೊಡ್ಕೊಂಡು ಆಚೆ ಬಂದಿದ್ದಾರೆ. ಸೊ ಇವರು ಬಂದಂತ ತಕ್ಷಣ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂತ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಯಾರು ಅಲ್ಲ ವೀಕ್ಷಕರೇ, ಹನುಮಂತ. ಹನುಮಂತನ ಮುಗ್ಧ ಮಾತುಗಳು, ಹನುಮಂತನ ಹಾಡುಗಳು, ಹನುಮಂತನ ನಡೆನುಡಿ ಎಲ್ಲವೂ ಕೂಡ ಅಭಿಮಾನಿಗಳಿಗೆ ಇಷ್ಟ ಆಗಿತ್ತು. ಸೊ ಅದಕ್ಕೆ ಬಿಗ್ ಬಾಸ್ ನೋಡುವ ಇನ್ನಷ್ಟು ಫ್ಯಾನ್ಸ್ಗಳು ಜಾಸ್ತಿ ಆಗ್ತಾರೆ ವೀಕ್ಷಕರೇ. ಇವತ್ತು ಬಿಗ್ ಬಾಸ್ ಮನೆಗೆ ಬಹಳ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇಬ್ರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಕಳೆದ ಸೀಸನ್ ತರನೇ ಈ ರೀತಿ ಕೂಡ Shobha Shetty ಮತ್ತು Rajat Bujji ಅವರು ಕೂಡ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ. ಸೊ ಮತ್ತಷ್ಟು ಕಳೆ ಬಿಗ್ ಬಾಸ್ ಮನೆಗೆ ಬರುತ್ತೆ ಅಂತ ಅನ್ಕೊಂತೀವಿ ವೀಕ್ಷಕರೇ. ಸೊ ನೋಡೋಣ ಯಾವ ತರ ಆಟವನ್ನ ಆಡ್ತಾರೆ, ಯಾರು ಗೆಲ್ತಾರೆ ಅನ್ನೋದನ್ನ. ಸೊ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿದ್ರು ಕಳೆದ ಬಾರಿ. ಸೊ ಅವರು ಕೂಡ ಆಚೆ ಬಂದಿದ್ರು. ಸೊ ಅವರು ಏನು ಪ್ರದರ್ಶನವನ್ನ ಕಾಣಲಿಲ್ಲ ಕಳೆದ ಸೀಸನ್ ನಲ್ಲಿ. ಸೊ ಈ ಸೀಸನ್ ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಿರುವಂತಹ ಇಬ್ಬರು ಕಂಟೆಸ್ಟೆಂಟ್ ಯಾವ ರೀತಿ ಒಂದು ಝಲಕನ್ನ ತೋರಿಸ್ತಾರೆ ನೋಡ್ಕೊಂಡ್ ಬರೋಣ ವೀಕ್ಷಕರೇ. ಅಲ್ಲಿವರೆಗೂ ನೋಡ್ತಾ ಇರಿ, ಕಾಯ್ತಾ ಇರಿ. ಇವತ್ತು ಬಹಳ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ ಮಾಸ್ ಆಗಿ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.